ನಮಃ, ಎಲ್ಲರಿಗೂ ನಮಸ್ಕಾರ. Welcome back to my channel once again. Hello my tarot peeps, ಹೇಗಿದ್ದೀರಾ ಎಲ್ಲರೂ? I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ಕಲ್ಲಿ ನಾವು ನಿಮ್ಮ ಪರ್ಸನಿನ current energy ಏನಿದೆ ನಿಮ್ಮ ಕಡೆಗೆ ಅಂತ ಚೆಕ್ ಮಾಡೋಣ, ಓಕೆನಾ? ಸೊ ನಿನ್ನೆ ಯಾಕೆ ವಿಡಿಯೋ ಬರಲಿಲ್ಲ ಅಂತಂದರೆ ನಿನ್ನೆ ನೆಟ್ವರ್ಕ್ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗ್ತಾಯಿದ್ದು. ಸೊ ಹಾಗಾಗಿ ನಿನ್ನೆ ವಿಡಿಯೋ ಅಥವಾ ನಿನ್ನೆ ರೀಡಿಂಗ್ ಬಂದಿಲ್ಲ. ಆ್ಯಂಡ್ ಆಲ್ಸೋ ಯಾರಿಗೆಲ್ಲ ಗೈಸ್ ಇವತ್ತು ನೆಟ್ವರ್ಕ್ ಕಾಣಿಸ್ತಾ ಇಲ್ಲ, but still let's see, upload ಮಾಡಿರ್ತೀನಿ, ಅದು ಯಾವಾಗ ಆಗುತ್ತೆ ನೋಡೋಣ. ಸೊ ಯಾರಿಗಾದ್ರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂತ ಆದರೆ ನನ್ನ ತಮ್ನೇಲಲ್ಲಿ ನನ್ನ ನಂಬರ್ ಕೊಟ್ಟಿದ್ದೀನಿ. ಆ್ಯಂಡ್ ಆಲ್ಸೋ ಇವಾಗ ಒಂದು ಹೊಸ ಆಫರ್ ಬಿಟ್ಟಿದ್ದೀನಿ, ಓಕೆನಾ? ಇನ್ನೊಂದು ಸತಿ ನಾನು ನೀಟಾಗಿ ಬಾಯ್ಬಿಟ್ಟು ಆಫರ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಏನು ಅಂತಂದರೆ 111 ರೂಪಾಯಿಗೆ ನಿಮಗೆ ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮೆಸೇಜ್ ಮೂಲಕ ನಿಮಗೆ ರೀಡಿಂಗ್ ಸಿಗುತ್ತೆ. ನೀವೇನು ಮಾಡಬೇಕು, ಫಸ್ಟು ನನ್ನ ನಂಬರ್ ಆಲ್ರೆಡಿ ನಾನು ಕೊಟ್ಟಿದ್ದೀನಿ, ಅದೇ ನನ್ನ ಪೇಮೆಂಟ್ ನಂಬರ್ ಕೂಡ ಆಗಿದೆ. ನನ್ನ ನಂಬರ್ ಅದೇನು ಪೇಮೆಂಟ್ ನಂಬರ್ ಇದೆ ಅದಕ್ಕೆ 111 ರೂಪಾಯಿನ ಪೇ ಮಾಡಿ ಅದ್ರ ಸ್ಕ್ರೀನ್ಶಾಟ್ನ ನೀವು ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಬೇಕಾಗತ್ತೆ, ಓಕೆನಾ? ವಿತ್ ಒನ್ ಕ್ವೆಶನ್, ಬರೀ ಒಂದು ಕ್ವೆಶನ್ ಮಾತ್ರ, ಪರ್ಟಿಕ್ಯುಲರ್ಲಿ ಒನ್ ಕಾರ್ಡ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಎಕ್ಸಾಕ್ಟ್ ಒಂದು ಕ್ವೆಶನ್. ಫಾರ್ ಎಕ್ಸಾಂಪಲ್, ನಿಮ್ಮ ಪರ್ಸನ್ current energy ಏನು, ಅಥವಾ ಮೇಡಮ್ ನನ್ನ ಕರಿಯರಲ್ಲಿ ಸಕ್ಸಸ್ ಆಗ್ತೀನಾ, ಅಥವಾ ನನ್ನ ಎಕ್ಸ್ ನನ್ನ ಬಗ್ಗೆ ಏನು ಥಿಂಕ್ ಮಾಡ್ತಿದ್ದಾರೆ, ಈ ಥರ ಯಾವ್ದಾದ್ರು ಒಂದು ಎಕ್ಸಾಕ್ಟ್ ಕ್ವಶನ್ನ ನೀವು ಪೋಸ್ಟ್ ಮಾಡಿ ಆ ಪೇಮೆಂಟ್ ಸಮೇತ ನನಗೆ ಕಳಿಸ್ಬೇಕಾಗುತ್ತೆ ಸ್ಕ್ರೀನ್ಶಾಟ್. ಸೊ ನಿಮಗೆ ವಿತಿನ್ 24 ಅವರ್ಸ್ ಅಂತಂದರೆ 24 ಗಂಟೆಗಳ ಕಾಲಗಳ ಒಳಗೆ ನಿಮಗೆ ನಿಮ್ಮ ಉತ್ತರ ಸಿಗುತ್ತೆ ಥ್ರೂ ಟೆಕ್ಸ್ಟ್ ಮೆಸೇಜ್, ಓಕೆನಾ? ಸೊ ಯಾ, ಅದು ಬಿಟ್ಟು ಕಾಲಲ್ಲೆಲ್ಲ ಈ ರೀಡಿಂಗ್ ನಾವು ಮಾಡೋದಿಲ್ಲ, ಬರೀ ವಾಟ್ಸಪ್ ಮಾತ್ರ. ಕಾಲಲ್ಲಿ ನಿಮಗೆ ರೀಡಿಂಗ್ ಬೇಕು ನಿಮಗೆ ಅಂತ ಅಂದರೆ ನಿಮಗೆ 15 ಮಿನಿಟ್ಸ್ ಟು 60 ಮಿನಿಟ್ಸ್ ತನಕ, ಅಂತಂದರೆ 15 ನಿಮಿಷದಿಂದ 60 ನಿಮಿಷದವರೆಗೂ ಆಫರ್ಗಳಿದೆ, ಅದು ಪ್ರತಿಯೊಬ್ಬರಿಗೂ ಗೊತ್ತಿದೆ ಅಂದ್ಕೊಳ್ತೀನಿ. So yeah, that was it. ಹೊಸ ಆಫರ್ ಬಗ್ಗೆ ನಾನು ತಿಳಿಸಿದ್ದೀನಿ. Let's start with your partner's current energy ಏನಿದೆ ನಿಮ್ಮ ಕಡೆ. ಓಕೆ, ಗಾಯ್ಸ್, ಸ್ವಲ್ಪ ಬ್ಯಾಡ್ ನ್ಯೂಸ್ ಇದೆ ನಿಮಗೆ ಇವತ್ತು. ಓಕೆ, ಎಷ್ಟು ಜನ ಜಗಳ ಆಡಿದ್ರಿ ಇಲ್ಲಿ, ಎಷ್ಟು ಜನ ಕಿತ್ತಾಡ್ಕೊಂಡಿದ್ದೀರಾ?
ಇಷ್ಟು ಜನ ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಈ ರೀಡಿಂಗ್ ನೋಡ್ತಾ ಇದ್ದೀರಾ. ಪಾಪ ಯಾರೋ ಕಮೆಂಟ್ ಮಾಡಿದ್ರು, ಮೇಡಮ್ ಪ್ಲೀಸ್ ಗಂಡಸ್ ಬಗ್ಗೆ ಹತ್ರ ಮಾತಾಡಬೇಡಿ ಅಂತ. ನಾನು ಆಲ್ಮೋಸ್ಟ್ ನೀವು ಎಲ್ಲ ರೀಡಿಂಗಲ್ಲೂ ನೋಡಿರ್ಬೋದು, ನಾನು ಯಾರನ್ನೂ ಕೂಡ ಹೀಯಾಳಿಸಿ ಮಾತಾಡಲ್ಲ, ಓಕೆನಾ? ದಯವಿಟ್ಟು ಅದು ರಾಂಗ್ ಕಮೆಂಟ್ ಮಾಡಬೇಡಿ. I respect everyone. ನಾನು ಆ್ಯಕ್ಚುಲಿ ಫೀಮೇಲ್ಗಿಂತ ಜಾಸ್ತಿ ಸಪೋರ್ಟಿವ್ ಆಗಿ ಮಾತಾಡೋದು ಮೇಲ್ ಪರ್ಸನ್ಗೆ, as you have seen. But still ನಾನು ಇಬ್ಬರೂ ಕೂಡ ತುಂಬ ಲೈಕ್ ರೆಸ್ಪೆಕ್ಟ್ ಮಾಡ್ತೀನಿ. ಎಲ್ಲರನ್ನೂ ಕೂಡ, ಆ ಜೆಂಡರ್ ಈ ಜೆಂಡರ್ ಅಂತಲ್ಲ, ಪ್ರತಿಯೊಂದು ಜೆಂಡರ್ನೂ ರೆಸ್ಪೆಕ್ಟ್ ಮಾಡ್ತೀನಿ. ಪ್ರತಿಯೊಬ್ಬರು ಕೂಡ ಅಷ್ಟೇ ಈಕ್ವಲ್ ಆಗಿ ಟ್ರೀಟ್ ಮಾಡ್ತೀನಿ, ಓಕೆನಾ? ಸೊ ಓವರ್ ಆಲ್ energy ನೋಡೋದಾದರೆ ಇಲ್ಲಿ ನೀವು ತುಂಬ ಹೋಪ್ಫುಲ್ ಆಗಿದ್ದೀರಾ, ತುಂಬ ಪಾಸಿಟಿವ್ ಆಗಿದ್ದೀರಾ, ನಿಮ್ಮ ಪರ್ಸನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಆ್ಯಸ್ ಯೂಶುವಲ್ ಅವ್ರು ಬರ್ತಾರೆ ಅಂತ ಕನಸು ಕೂಡ ಕಾಣುತ್ತಾ ಇದ್ದೀರಾ, ತುಂಬ ಜನ ಎಫರ್ಟ್ ಹಾಕ್ತಾ ಇದ್ದೀರಾ. ಇಲ್ಲಿ ತುಂಬ ಜನ ನನಗಿಲ್ಲಿ ವಾಟರ್ ಮ್ಯಾನಿಫೆಸ್ಟೇಷನ್ ಕಾಣಿಸ್ತದೆ. ವಾಟರ್ ಮ್ಯಾನಿಫೆಸ್ಟೇಷನ್ ಯಾರ್ಯಾರೆಲ್ಲ ಮಾಡಿದ್ದೀರಾ ಕಮೆಂಟಲ್ಲಿ ತಿಳಿಸಿ. ಎಸ್ ಮೇಡಮ್, ನಾವು ವಾಟರ್ ಮ್ಯಾನಿಫೆಸ್ಟೇಷನ್ ಮಾಡ್ತಾಯಿದ್ದೀವಿ ಅಂತ. ಸ್ಪೆಷಲಿ ಟು ಕಪ್ ಮೆಥಡ್ ಇರ್ಬೋದು, ಇಲ್ಲ ವಾಟರ್ ಬಾಟಲಲ್ಲಿ ಇರ್ಬೋದು, ಏನೊಂದು ರಿಲೇಟೆಡ್ ಟು ವಾಟರ್ ಮ್ಯಾನಿಫೆಸ್ಟೇಷನ್ ಇಲ್ಲಿ ನಡೀತಾ ಇದೆ. You are trying to heal this relationship. ಈ ಒಂದು ರಿಲೇಷನ್ಶಿಪ್ಪಲ್ಲಿ ಕಂಪ್ಲೀಟಾಗಿ ಹೀಲ್ ಆಗಬೇಕು ಅಂತ ಟ್ರೈ ಮಾಡ್ತಾ ಇದ್ದೀರಾ. ಆ್ಯಂಡ್ ಆಲ್ಸೋ ತುಂಬ ವೆಯ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಪರ್ಸನ್ ಬಿಟ್ಟು ನಾನು ಇನ್ಯಾರನ್ನೂ ಅಲೌ ಮಾಡಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ಬಂದರೆ ಅವರೇ ಬರಬೇಕು, ಇಲ್ಲ ನನ್ನ ಲೈಫಲ್ಲಿ ಯಾರಿಗೂ ಎಂಟ್ರಿ ಇಲ್ಲ ಅನ್ನೋದು ನಿಮ್ಮ ಕಡೆಯಿಂದ ಒಂದು ಎನರ್ಜಿ ನನಗೆ ಇಲ್ಲಿ ಕಾಣಿಸ್ತದೆ. ಬಟ್ ಅವರ ಎನರ್ಜಿ ಹೇಗಿದೆ? ಈ ಪರ್ಸನ್ ನಿಮ್ಮ ಹತ್ರ ಮಾತಾಡೋದಕ್ಕೆ ಹಿಂಜರಿತಾ ಇದ್ದಾರೆ, ತುಂಬ ಹೆಸಿಟೆಂಟ್ ಆಗಿದ್ದಾರೆ. ಅವರು ನಿಮ್ಮ ಹತ್ರ ಮಾತಾಡೋದಕ್ಕೆ ರೆಡಿ ಇಲ್ಲ. ತುಂಬ ಅಬ್ಸರ್ವೇಷನ್ ನಡೀತಾ ಇದೆ ನಿಮ್ಮ ಪರ್ಸನ್ಗೆ, ನಿಮ್ಮ ಕಡೆಗೆ ತುಂಬ ಓವರಾಲ್ ಅಬ್ಸರ್ವೇಷನ್ ತುಂಬ ನಡೀತಾ ಇದ್ದಾರೆ. ನಿಮ್ಮನ್ನ ಕಂಪ್ಲೀಟಾಗಿ ನೋಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇಲ್ಲ, ಕಂಪ್ಲೀಟ್ ನಿಮ್ಮ ಬಗ್ಗೆ ಡೀಟೇಲ್ಸ್ ಈ ಪರ್ಸನ್ಗೆ ಹೋಗ್ತಾ ಇದೆ. ಬಟ್ ಮಾತಾಡ್ತಾ ಇಲ್ಲ. ನೀವೇನಾದ್ರು ಆ್ಯಕ್ಷನ್ ತೊಗೊಳ್ತೀರಾ ಅಥವಾ ನಿಮ್ಮ ಕಡೆಯಿಂದ ಎನರ್ಜೀಸ್ ಹೇಗೆ ಬರ್ತಾ ಇದೆ ಅನ್ನೋದು ಒಂದು ಇಲ್ಲಿ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಆಲ್ಸೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಸ್ಟಾಕ್ ಮಾಡ್ತಾ ಇದ್ದಾರೆ ರೈಟ್ ನಾವು. ಇವರು ಇವಾಗ ನಿಮ್ಮನ್ನ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಈ ಥರ ಕೆಲವೊಂದು, ಇಲ್ಲ ವಾಟ್ಸಪ್ಪಲ್ಲಿ ಈ ಥರ ನಿಮ್ಮನ್ನ ತುಂಬ ಸ್ಟಾಕ್ ಮಾಡ್ತಾರೆ. ಅಂತಂದರೆ ನಿಮ್ಮ ವಾಟ್ಸಪ್ ತೆಗೆದು ನೋಡೋದು, ನೀವು ಯಾವಾಗ ಆನ್ಲೈನ್ ಬಂದರೆ, ನೀವು ಯಾವಾಗ ಆಫ್ಲೈನ್ ಹೋದರೆ, ನೀವು ಯಾವ ಫೋಟೋ ಹಾಕಿದ್ದೀರಾ, ನಿಮ್ಮ DP ಏನು, ನಿಮ್ಮ ವಾಟ್ಸಪ್ ಸ್ಟೇಟಸ್ ಏನು, if in case ನಿಮ್ಮ ನಂಬರ್ ಸೇವ್ ಆಗಿಲ್ಲ, ನೀವು ಅವ್ರನ್ನ ಫಾಲೋ ಮಾಡ್ತಿಲ್ಲ ಅಂತಂದರೆ ಬೇರೆ ಯಾವುದೋ ಒಂದು ಫೇಕ್ ಅಕೌಂಟಲ್ಲಿ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಚೆಕ್ ಮಾಡುವಂಥದ್ದು ಆಗ್ತಾ ಇದೆ. ತುಂಬ ವಿಷಯಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಓಕೆನಾ? ಇವೊಂದು ನೀವಿಬ್ಬರು ಲಾಂಗ್ ಡಿಸ್ಟೆನ್ಸಲ್ಲಿದ್ದರು ಇಲ್ಲ ನೋ ಕಾಂಟ್ಯಾಕ್ಟಲ್ಲಿದ್ದರೂ ಕೂಡ ಇಲ್ಲಿ ನಿಮ್ಮ ಪರ್ಸನ್ ಕಡೆಯಿಂದ ಅಬ್ಸರ್ವೇಷನ್ ತುಂಬ ಚೆನ್ನಾಗಿ ನಡೀತಾ ಇದೆ, ಓಕೆನಾ? ನೀವೇನು ಮಾಡ್ತಾ ಇದ್ದೀರಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ, ಏನೇನೆಲ್ಲ ಪೋಸ್ಟ್ ಆಗ್ತಾದೆ, ನಿಮ್ಮ ಪೋಸ್ಟ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಏನೇನೆಲ್ಲ ನೀವು ಫೋಟೋಸ್ ಹಾಕಿದ್ದೀರಾ ಪ್ರತಿಯೊಂದು ಈ ಪರ್ಸನ್ ನೋಡಿದ್ದಾರೆ, ಕಂಪ್ಲೀಟಾಗಿ ಎಲ್ಲ ಗೊತ್ತಿದೆ. ಬಟ್ ಮಾತಾಡ್ತಾಯಿಲ್ಲ. ನೀವು ಎಷ್ಟೇ ಮೆಸೇಜ್ ಹಾಕಿದ್ರು ಕೂಡ ಅವ್ರು ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇದ್ದಾರೆ, ಅವಾಯ್ಡ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಹೆಸಿಟೇಷನ್ ಕಾಣಿಸ್ತಾ ಇದೆ. ಓಕೆ, ನಾನು ಮಾಡಲ್ಲ, ಹಿಂಜರಿಕೆ ಅನ್ನೋದು ಕಾಣಿಸ್ತಾ ಇದೆ.
ಈ ರೀತಿ ಎಲ್ಲ ನಡೀತಾ ಇದೆ ಅವರ ಒಂದು ಕರೆಂಟ್ ಎನರ್ಜಿಲಿ. ಆ್ಯಂಡ್ ಅವರ ಒಂದು ಫೀಲಿಂಗ್ ಏನೋ ನಿಮ್ಮ ಕಡೆಗೆ ಕಂಪ್ಲೀಟ್ಲಿ ಬ್ಲಾಕ್ ಫೀಲಿಂಗ್. ನಾನು ಎಮೋಷ್ನಲಿ ಈ ಪರ್ಸನ್ಗೆ ಇನ್ವೆಸ್ಟ್ ಮಾಡ್ತಾ ಇಲ್ಲ ಅನ್ನೋದು ಒಂದು ಇವತ್ತು ಕಂಪ್ಲೀಟಾಗಿ ಒಂದು ಸ್ಟ್ರಾಂಗ್ ಫೀಲಿಂಗ್ ಕಾಣಿಸ್ತದೆ. ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಈ ಪರ್ಸನ್ನ ಲವ್ ಮಾಡ್ತಾ ಇಲ್ಲ, ಈ ಪರ್ಸನ್ ನನಗೆ ಇಷ್ಟ ಇಲ್ಲ, ಅವ್ರು ನನ್ನ ಕಡೆಗೆ ಬಂದರೂ ಕೂಡ ನಾನು ಅವ್ರನ್ನ ಅಲೌ ಮಾಡಲ್ಲ ಅನ್ನೋ ಫೀಲಿಂಗಲ್ಲಿದ್ದಾರೆ. ನಾನು ಕಂಪ್ಲೀಟಾಗಿ ಪ್ಯೂರಾಗಿ ಹೇಳ್ತಾ ಇದ್ದೀನಿ, ನನಗೆ ಈ ಪರ್ಸನ್ ಅಂದರೆ ಬೇಡವೇ ಬೇಡ. ಅವರ ಒಂದು ಒಳಗಡೆ ಕೂಡ ಇನ್ಸೆಕ್ಯೂರಿಟಿ ತುಂಬ ಇದೆ, ಹಿಡನ್ ಇನ್ಸೆಕ್ಯೂರಿಟೀಸ್ ಏನಿದೆ ಅಲ್ಲ ಅವ್ರಿಗೆ ಅದು ತುಂಬ ಕಾಣಿಸ್ತಾ ಇದೆ. ಅವರ ಒಂದು ಒಳ ಪ್ರಪಂಚದ ಅವ್ರು ನೋಡ್ಕೊಳ್ಳೋದು ಬಿಟ್ಟು ಅವ್ರು ಏನು ತಪ್ಪು ಮಾಡ್ತಾ ಇದ್ದಾರೆ, ಅವ್ರು ತಪ್ಪು ಮಾಡಿದ್ರು ನೀವು ಫರ್ಗಿವ್ ಮಾಡ್ತಾ ಇದ್ದೀರಾ ಅನ್ನೋದು ನೋಡ್ಕೊಳ್ಳೋದು ಬಿಟ್ಟು, ನನಗೆ ಈ ಪರ್ಸನ್ ಬೇಡ, ಈ ಪರ್ಸನಿಂದ ನನಗೇನೂ ಸಿಕ್ಕಲ್ಲ, ಈ ಪರ್ಸನ್ನಿಂದ ನನ್ನ ಮೆಂಟ್ಯಾಲಿಟಿ ಹಾಳಾಗುತ್ತೆ, ನನ್ನ ಒಂದು ಏನೋ ತಲೆ ಕೆಟ್ಟು ಹೋಗುತ್ತೆ, ಜಗಳ ಆಡ್ತಾರೆ, ಈ ಥರ ಒಂದು ಥಾಟ್ಸ್ ಈ ಪರ್ಸನ್ ಫೀಲಿಂಗ್ಸಲ್ಲಿದೆ. ತುಂಬ ಎಮೋಷ್ನಲಿ ಅನ್ಅವೈಲಬಲ್ ಆಗಿ ಟ್ರೀಟ್ ಮಾಡ್ತಾರೆ, ಅಥವಾ ನಾನು ಈ ಪರ್ಸನ್ಗೋಸ್ಕರ ತುಂಬ ಎಮೋಷ್ನಲಿ ಅನ್ಅವೈಲಬಲ್ ಆಗಿದ್ದೀನಿ, ನಾನು ಯಾವುದೇ ಕಾರಣಕ್ಕೂ ರೆಡಿ ಇಲ್ಲ ಈ ಪರ್ಸನ್ ಜೊತೆ ಇರೋದಕ್ಕೆ. ಏಕೆಂದರೆ ನಮ್ಮಿಬ್ಬರ ಮಧ್ಯೆ ಕನ್ಫ್ಯೂಷನ್ಸ್ ತುಂಬ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಜಾಸ್ತಿ ಇದೆ, ಅದನ್ನೆಲ್ಲ ಸರಿ ಮಾಡ್ಕೊಂಡು ಕೂರೋದಕ್ಕೆ ಆಗಲ್ಲ. ಈ ಒಂದು ಫೀಲಿಂಗಲ್ಲಿ ಇದ್ದಾರೆ. ಕಂಪ್ಲೀಟಾಗಿ ಒಂದು ಸ್ಟ್ರಿಕ್ಟಾಗಿ ಕೂತ್ಬಿಟ್ಟಿದ್ದಾರೆ ಈ ಪರ್ಸನ್. ನೋ ವೇ, ನಂಗೆ ಆಗೋದೇ ಇಲ್ಲ ಈ ಪರ್ಸನ್ ಕಡೆಗೆ ಅನ್ನೋ ಥರ. ಸಿ, ಇವ್ರಿಗೆ ಇವಾಗ ಯಾವ ಥರ ಫೀಲಿಂಗ್ ಅಂತಂದರೆ, ನನ್ನ ಲೈಫಲ್ಲಿ ಇವಾಗ ಎರಡು ಆಯ್ಕೆ ಇದೆ, ಒಂದು ಥರ್ಡ್ ಪಾರ್ಟಿ, ಇನ್ನೊಂದು ನೀವು. ಓಕೆನಾ? ನಾನಿವಾಗ ಆಯ್ಕೆ ಮಾಡಬೇಕು ಅಂತಂದರೆ ಕಷ್ಟ ಆಗುತ್ತೆ. ಈ ಪರ್ಸನ್ನ ಕೂಡ ನನಗೆ ಆಯ್ಕೆ ಮಾಡೋದಕ್ಕಾಗ್ತಿಲ್ಲ, ಅಥವಾ ಆ ಪರ್ಸನ್ ಕೂಡ ಆಯ್ಕೆ ಮಾಡೋದಕ್ಕಾಗ್ತಿಲ್ಲ. ಬಟ್ ನಾನು ಅವ್ರನ್ನ ಆಯ್ಕೆ ಮಾಡಿದ್ರು ನಿಮ್ಮನ್ನ ಆಯ್ಕೆ ಮಾಡಲ್ಲ ಅನ್ನೋ ಥರ ಕಂಪ್ಲೀಟಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ವೇಟ್, ನನಗೆ ಅದೊಂದು ಫೀಲಿಂಗ್ಸಿಗೆ ಇನ್ನೂ ನನಗೆ ಕ್ಲಾರಿಫಿಕೇಷನ್ ಕಾರ್ಡ್ ಬೇಕು ನನಗೆ. ಇವರ ಒಂದು ಫೀಲಿಂಗ್ಸಿಗೆ ಇನ್ನೊಂದು ಕ್ಲಾರಿಫೈಯರ್ ಕೊಡಿ please. What is your feeling? ಇವ್ರಿಗೆ ಈ ರಿಲೇಷನ್ಶಿಪ್ ಸೀರಿಯಸ್ ಆಗಿಲ್ಲ, ಅಥವಾ ನೀವು ಇವ್ರ ಜೊತೆ ಸೀರಿಯಸ್ ಆಗಿಲ್ಲ, ಅಥವಾ ಅವರೇ ನಿಮ್ಮ ಜೊತೆ ಸೀರಿಯಸ್ ಆಗಿರೋದಕ್ಕೆ ಆಗ್ತಾ ಇಲ್ಲ. ತುಂಬ ಡೇಂಜರಸ್ ಇದೆ ಈ ಒಂದು ರಿಲೇಷನ್ಶಿಪ್, ಅವ್ರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅವರು ಸೀರಿಯಸ್ ರಿಲೇಷನ್ಶಿಪ್ಗೆ ಅವರು ರೆಡಿ ಇಲ್ಲ. Actually to be honest, serious ರಿಲೇಷನ್ಶಿಪ್ಗೆ ಅವರು ನಿಮ್ಮ ಜೊತೆ ರೆಡಿ ಇಲ್ಲ. He wants to be free or she wants to be free. ನಾನು ಆರಾಮಾಗಿ ಜಾಲಿಯಾಗಿರಬೇಕು, ನಾನು ಯಾರಿಗೂ ಕೂಡ ಕಮಿಟ್ಮೆಂಟ್ ಕೊಡೋದಿಲ್ಲ. ಸ್ಪೆಷಲಿ ಈ ಪರ್ಸನ್ಗೆ ನಾನು ಕಮಿಟ್ ಆಗೋದಕ್ಕೆ ನಾನು ರೆಡಿ ಇಲ್ಲ, ನಾನು ಆರಾಮಾಗಿ ಫ್ರೀಯಾಗಿ ಎಂಜಾಯ್ ಮಾಡಬೇಕು, ಆಮೇಲೆ ಬೇಕಾದ್ರೆ ಮುಂದಕ್ಕೆ ನೋಡ್ಕೊಳ್ಳೋಣ. ಬಟ್ ನಾನಂತೂ ನಾನು ನಿನ್ನೆ ಮದುವೆ ಆಗ್ತೀನಿ ಅಥವಾ ನಾನು ನಿನ್ನ ಜೊತೆ ಶಾಶ್ವತ ಆಗಿರ್ತೀನಿ ಅನ್ನೋ ಒಂದು ಪರ್ಸ್ನಾಲಿಟಿ ನಂದಲ್ಲ. ನನಗೆ ಯಾರ ರೆಸ್ಪಾನ್ಸಿಬಿಲಿಟಿ ಕೂಡ ನಾನು ತಗೊಳ್ಳೋದಕ್ಕೆ ರೆಡಿ ಇಲ್ಲ ಅನ್ನೋ ಒಂದು ಫೀಲಿಂಗಲ್ಲಿ ಈ ಪರ್ಸನ್ ಇದ್ದಾರೆ. ಆ್ಯಂಡ್ ಆಲ್ಸೋ ಅವರ ಮೈಂಡಲ್ಲಿ ಯಾವ ಥರ ಓಡ್ತಾ ಇದೆ ಅಂತಂದರೆ, ಕಂಪ್ಲೀಟಾಗಿ ಒಂದು ರಿಲೇಷನ್ಶಿಪ್ನ ಕಂಪ್ಲೀಟ್ ಎಂಡ್ ಮಾಡಬೇಕು, ಕಟ್ ಆಫ್ ಮಾಡಬೇಕು, ಕಂಪ್ಲೀಟ್ ಎಂಡ್, ನನಗೆ ರಿಲೇಷನ್ಶಿಪ್ ಬೇಡಪ್ಪ. ಅವ್ರು ಏನು ಫೀಲ್ ಮಾಡ್ತಾ ಇದ್ದಾರೆ ಅದೇ ಅವ್ರ ಮೈಂಡ್ಸೆಟ್ಟಲ್ಲೂ ಕೂಡ ಇದೆ.
ನನಗಿದು ಯಾವುದೇ ಕಾರಣಕ್ಕೂ ನನಗೆ ರಿಲೇಷನ್ಶಿಪ್ ಬೇಡಕ್ಕೆ ಬೇಡ, ನಾನು ಒಬ್ಬರೇ ಇರಬೇಕು. ಸ್ಪೆಷಲಿ ಇಲ್ಲೇನೇನೆಲ್ಲ ನಡೀತಾ ಇದೆಯಲ್ಲ, ನನಗೆ ತುಂಬ ಜಾಸ್ತಿ ಆಗ್ತಾ ಇದೆ ನಿಮ್ಮ ಸೈಡಿಂದ ಬರ್ತಾ ಇರೋದು ಅಂತಂದರೆ, ನೀವು ಏನು ಅವರಿಗೋಸ್ಕರ ಎಫರ್ಟ್ ಹಾಕ್ತಾ ಇದ್ದೀರಾ ಅದು ಅವರಿಗೆ ಜಾಸ್ತಿ ಆಗ್ತಿದೆಯಂತೆ, ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ವಂತೆ. ಸೊ ಇದು ಎಂಡ್ ಮಾಡಬೇಕಂತೆ. ಆ್ಯಂಡ್ ಆಲ್ಸೋ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಿಮ್ಮ ಬ್ಯೂಟಿ ನೋಡಿ ಮರಳಾದರು, ನಿಮ್ಮ ಮನ್ಸು ನೋಡಿ ಅಲ್ಲ, ನಿಮ್ಮ ಒಂದು ಔಟರ್ ಬ್ಯೂಟಿ ಏನಿದೆ ಆ ಒಂದು ಬ್ಯೂಟಿಗೋಸ್ಕರ ನಿಮ್ಮನ್ನು ಫೀಲ್ ಮಾಡಬೇಕು ಅನ್ನೋದಕ್ಕೋಸ್ಕರ ನಾನಿಲ್ಲಿ ಮರಳಾದೆ ಅನ್ನೋದೊಂದು ಇಲ್ಲಿ ಇವರ ಒಂದು ಥಾಟ್ಸ್ ಇದೆ. ಈ ಲೈಕ್ ನೀವು ಅವ್ರಿಗೋಸ್ಕರ ಏನಕ್ಕೋಸ್ಕರ ಇದ್ದಿದ್ದು ಹೇಳಿ? ನೀವು ಅವ್ರ ಕಡೆ ಚೆನ್ನಾಗಿ ಕಾಣಿಸಿದ್ರಿ ಅಷ್ಟೇ. ನಿಮಗೆ ನೀವು ಹೇಗೆ ಕಾಣಿಸಿದ್ರು ಈ ಪರ್ಸನ್ ಸ್ಪೆಷಲಿ ಇಲ್ಲಿ ಕೆಲವೊಬ್ಬರು ಹೇರ್ ತುಂಬ ಚೆನ್ನಾಗಿದೆ, ನಿಮ್ಮ ಒಂದು ಹೇರ್, ನಿಮ್ಮ ಒಂದು ಸ್ಕಿನ್, ಇದನ್ನು ನೋಡಿ ತುಂಬ ಅಟ್ರಾಕ್ಟ್ ಆಗಿದ್ದಾರೆ. ಸೊ ಬರೀ ನನಗಾಗಿದೆ ಈ ಪರ್ಸನ್ ಕಡೆಯಿಂದ ಅಟ್ರಾಕ್ಷನ್, ಅದು ಬಿಟ್ಟರೆ ನನಗೆ ಈ ಪರ್ಸನ್ ಮೇಲೆ ಯಾವ ಲವ್ ಫೀಲಿಂಗ್ ಕೂಡ ಇರಲಿಲ್ಲ. So I don't want to be with this person anymore, because ನನಗೆ ಮನ್ಸಾರೆ ನಂಗೆ ಫೀಲಿಂಗ್ ಬರ್ತಾ ಇಲ್ಲ. ಯೂಸ್ ಮಾಡಿಕೊಂಡ್ರು, ನಿಮ್ಮ ಬ್ಯೂಟಿ ನೋಡ್ರು, ಸ್ಪೆಷಲಿ ತುಂಬ ಜನದ ಬಾಡಿ ನೋಡಿ ಇಲ್ಲಿ ಬಿದ್ದಿದ್ದಾರೆ. So they wanted to enjoy it, they wanted to, sorry enjoy ಅಲ್ಲ, I take my word back, ಮತ್ತು ಅದೊಂದು ಕಾಂಟ್ರವರ್ಸಿ ಆಗಿ ಹೋಗ್ಬಿಡ್ತು ಆಮೇಲೆ. I wanted to like feel their energy, I wanted to be with them because of their beauty. ಅದು ನನಗೆ ಸಿಕ್ತು, ನಾನಿದ್ದೆ. ಬಟ್ ನನಗೆ ಅವ್ರ ಜೊತೆ ನನಗೆ ಇರೋದಕ್ಕೆ ಆಗ್ತಾ ಇಲ್ಲ. I can't handle anymore, because ಇವ್ರಿಗೆ ಯಾವ ಥರ ಅನ್ನಿಸ್ತಿದೆ ಅಂತಂದರೆ, ಇವ್ರು ನಿಮ್ಮ ಜೊತೆ ಇದ್ದರೆ ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿ ಇವರು ಹೊತ್ಕೊಳ್ಬೇಕಾಗತ್ತೆ ಅನ್ನೋ ಒಂದು ಥಾಟಲ್ಲಿದ್ದಾರೆ. ಸೊ ವಾಟ್ಸ್ ಬ್ಲಾಕಿಂಗ್ ದೆಮ್? ಅವರ ಒಂದು ಚೀಪ್ ಮೆಂಟಾಲಿಟಿ. ಇದೆಲ್ಲ ಏನು ಕಾರಣ ಅಂತಂದರೆ ಅವರ ಒಂದು ಚೈಲ್ಡಿಶ್ ಮೆಂಟಾಲಿಟಿ, ಅವರ ಒಂದು ಚೀಪ್ ಮೆಂಟಾಲಿಟಿ. ಇನ್ನೂ ಒಂದು ಚಿಕ್ಕದಾಗಿ ಯೋಚನೆ ಮಾಡ್ತಾ ಇದ್ದಾರೆ. Oh no, I want to enjoy my life, ಚಿಕ್ಕವ್ರ ಥರ, ನನಗೆ ಕಷ್ಟ ಬೇಡ. So that's the main problem. ಏನು ಇಲ್ಲಿ ಏನು ಬ್ಲಾಕೇಜಸ್ ಇಲ್ಲ, ಇಲ್ಲಿ ಇವರ ಒಂದು ಮೈಂಡ್ಸೆಟ್ಟೇ ಬ್ಲಾಕೇಜಸ್ ಇರೋದು. ಇವ್ರಿಗಿನ್ನ ಇವ್ರ ಲೈಫಲ್ಲಿ ಬೇರೆ ಏನೋ ಇನ್ನೂ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬಯಸ್ತಾ ಇದ್ದಾರೆ. ಎಕ್ಸ್ಪ್ಲೋರ್ ಇನ್ the sense ಇನ್ನೂ ಬೇರೆ ಬೇರೆಯವರೊಂದು ಪರಿಚಯ, ಎಲ್ಲರ ಜೊತೆ ನಾನು ಹೀಗೆ ಇರಬೇಕು, ಎಲ್ಲರನ್ನೂ ನಾನು ಚೆನ್ನಾಗಿ ಟ್ರೀಟ್ ಮಾಡಬೇಕು ಅನ್ನೋ ಒಂದು ಮೆಂಟಾಲಿಟಿಲಿದ್ದಾರೆ. ನಾನು ನೆಗೆಟಿವ್ ಆಗಿ ಆಗುತ್ತೆ ನಾನು ಹೇಳೋದಕ್ಕೆ ಹೋದರೆ, ಬಟ್ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಅಂತ. ಸೊ ಅದು ಒಂದೇ ನನಗಿಲ್ಲಿ ಪ್ರಾಬ್ಲಮ್ ಕಾಣಿಸ್ತಾ ಇದೆ. ಸೀರಿಯಸ್ನೆಸ್ ನೋ ವೇ, ಪದೇ ಪದೇ ಹೇಳ್ತಾ ಇದ್ದೀನಿ, ಈ ಪರ್ಸನ್ ನಿಮ್ಮ ಜೊತೆ ಸೀರಿಯಸ್ ಆಗಿರೋದಕ್ಕೆ ರೆಡಿ ಇಲ್ಲ. ನಿಮಗೆ ಒಂದು ಎಕ್ಸಾಕ್ಟಾಗಿ ಒಂದು ಏನದು ಕಮಿಟ್ಮೆಂಟ್ ಕೊಡೋದಕ್ಕೆ ರೆಡಿ ಇಲ್ಲ. ಸೊ ನೆಕ್ಸ್ಟ್ ಸ್ಟೆಪ್ ಏನಾಗಿರುತ್ತೆ ಅವ್ರ ಕಡೆಯಿಂದ ಏನೂ ಆಗಿರಲ್ಲ, ಅವ್ರ ಪಾಡಿಗೆ ಅವ್ರು ಐಸೋಲೇಟ್ ಆಗುತ್ತೆ. ನೀವು ಎಷ್ಟೇ ಬಡ್ಕೊಂಡ್ರು, ಎಷ್ಟೇ ಅವ್ರಿಗೆ ಕಾಲಿಗೆ ಬಿದ್ರೂ ಕೂಡ, ಅಥವಾ ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಆ ಪರ್ಸನ್ ಕಡೆಯಿಂದ ನಿಮಗೆ ಯಾವ ಆಕ್ಷನ್ ಕೂಡ ಸದ್ಯಕ್ಕೆ ಬರಲ್ಲ, according to the current energy. Because ಅವ್ರು ಕಂಪ್ಲೀಟಾಗಿ ಬ್ಲಾಕ್ಡ್ ಆಗಿರ್ತಾರೆ. ನನಗೆ ಯಾರು ಬೇಡ, ಏನು ಬೇಡ, ನಿಮ್ಮ ಮುಂದೆ ಫುಲ್ ಕಂಪ್ಲೀಟ್ ಸಾಚೆ ಥರ ತೋರಿಸ್ತಾರೆ. ನನ್ನ ಜೀವನದಲ್ಲಿ ಯಾರೂ ಇಲ್ಲ, ನಾನು ಒಬ್ಬನೇ ಇರಬೇಕು ಅಂತ ಬಯಸ್ತೀನಿ, ಇಲ್ಲ ನಾನು ಒಬ್ಬಳೇ ಇರಬೇಕು ಅಂತ ಬಯಸ್ತೀನಿ, ನನ್ನ ಪಾಡಿಗೆ ನಾನು ಬಿಟ್ಬಿಡು, ನನಗೆ ಜೀವನ ಬೇಸತ್ತು ಹೋಗಿದೆ, ಈ ಥರ ಎಲ್ಲ ಸ್ವಲ್ಪ ಡೌ ಹೊಡಿತಾರೆ. ನಂಗೆ ತುಂಬ ನನ್ನ ಎಕ್ಸ್ಪೀರಿಯನ್ಸ್ ತುಂಬಾ ಇದೆ.
ಇವ್ರ ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ they want to flirt with many people, ಓಕೆನಾ? ಸೊ ಕಂಪ್ಲೀಟಾಗಿ ಇವ್ರು ಬರೀ ಸ್ವಾರ್ಥಿ ಥರ ಯೋಚನೆ ಮಾಡ್ತಾರೆ ಹೊರತು ನಿಮ್ಮ ಬಗ್ಗೆ, ಅವ್ರು ನಿಮಗೆ ಮಾಡಿರೋ ಮೋಸ ಬಗ್ಗೆ ಆಗಲಿ ಅಥವಾ ನಿಮ್ಮ ಜೊತೆ ಅವ್ರು ಟ್ರೀಟ್ ಮಾಡಿ ನಿಮಗೆ ನಂಬಿಕೆ ಏನು ಹುಟ್ಟಿಸಿದಾರೆ ಅದ್ರ ಬಗ್ಗೆ ಆಗಲಿ ಇವ್ರು ಯೋಚನೆ ಮಾಡುವಂಥ ಪರ್ಸ್ನಲ್ ಅಲ್ಲ. ಸೊ ಓವರಾಲ್ ಏನು, ಈ ಪರ್ಸನ್ ನಿಮ್ಮ ಜೊತೆ ಸೀರಿಯಸ್ ಆಗಿರೋದಕ್ಕೆ ಇಷ್ಟಪಡ್ತಾ ಇಲ್ಲ. They wanted to enjoy. ಅವ್ರು ನಿಮ್ಮ ಜೊತೆ ಮಾತಾಡೋದಕ್ಕೆ ಇಷ್ಟಪಡ್ತಾ ಇಲ್ಲ, ನಿಮ್ಮ ಜೊತೆ ಹೆಸಿಟೆಂಟ್ ಫೀಲ್ ಮಾಡ್ತಾ ಇದ್ದಾರೆ. ಅವರ ನಿಮ್ಮ ಒಂದು ಬ್ಯೂಟಿ ನೋಡಿ ಅವ್ರು ನಿಮಗೆ ಮರಳಾಗಿದ್ದಾರೆ. ಸೊ ಈ ಒಂದು ಚೈಲ್ಡ್ ಲೈಕ್ ಮೆಂಟಾಲಿಟಿ ಅಥವಾ ಒಂದು ಚೀಪ್ ಮೆಂಟಾಲಿಟಿಲೇ ಇನ್ನೂ ಅವರು ಇದ್ದಾರೆ. ನಿಮ್ಮ ಕಡೆಗೆ ಯಾವ ಆ್ಯಕ್ಷನ್ ಕೂಡ ತಗೊಳ್ಳೋದಕ್ಕಿಲ್ಲ. ಅವ್ರ ಪಾಡಿಗೆ ಅವ್ರು ಐಸೋಲೇಟ್ ಆಗ್ತಾರೆ, ನಿಮ್ಮನ್ನು ಬ್ಲಾಕ್ ಮಾಡ್ತಾರೆ. ನೀವು ಅಕಸ್ಮಾತ್ ಏನಾದ್ರು ಮೆಸೇಜ್ ಏನಾದ್ರು ಕಾಲ್ ಮಾಡಿದ್ರೆ ಬ್ಲಾಕ್ ಮಾಡ್ತಾರೆ. ಆಲ್ರೆಡಿ ಬ್ಲಾಕ್ ಆಗಿದ್ದರೆ ಅವ್ರ ಪಾಡಿಗೆ ಅವ್ರು ಸೈಲೆಂಟಾಗಿ ಇದ್ಬಿಡ್ತಾರೆ, ನಿಮ್ಮ ಕಡೆ ಯಾವ ರೀತಿನ ಆ್ಯಕ್ಷನ್ ಕೂಡ ತೊಗೊಳ್ಳಲ್ಲ, ಓಕೆನಾ? So yes, this was it for today. ಇಷ್ಟ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ in next video. Bye, take care.